ಮಾಡ್ತಾ ಇದ್ದೀವಿ.
ಇದನ್ನು ಆಫ್ ಮಾಡಿ ಫಸ್ಟು.
ಮಾತಾಡ್ಬೋದಾ?
ಮಾತಾಡಿ.
ಮಾತಾಡಿ ಮಾತಾಡಿ, ಎಸ್.
ಜೊತೆಯಲ್ಲಿ ಅಂತ ಪತ್ರಿಕೆಯನ್ನು ತರ್ತಾ ಇದ್ದಾರೆ. ಇವತ್ತು ಭಾಳ ಗಂಭೀರವಾಗಿ ಬರ್ತಕ್ಕಂಥ ಟ್ಯಾಬ್ಲಾಯ್ಡ್ ಪತ್ರಿಕೆಗಳ ಅಗತ್ಯ ಇದೆ. ನಾನು ಈಗ ತಾನೇ ಆ ಪತ್ರಿಕೆಯಲ್ಲಿ ಸೆಕ್ಸ್ನ ವಿಕೃತ ಸ್ವರೂಪಗಳನ್ನು ಹೇಗೆ ದುರುಪಯೋಗಪಡಿಸ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಲೇಖನ ಓದಿ ಖುಷಿಪಟ್ಟೆ. ಸೊ ಈ ರೀತಿಯಲ್ಲಿ ನಮ್ಮ ಜನರ ಆರೋಗ್ಯ ಮನ ಆರೋಗ್ಯಪೂರ್ಣ ಮನಸ್ಸನ್ನು ಕಾಪಾಡೋದಕ್ಕೆ ಈ ಜೊತೆಯಲ್ಲಿ ಅಂತಕ್ಕಂಥ ಪತ್ರಿಕೆಯನ್ನು ಗಂಭೀರವಾಗಿ ಸಾಕಷ್ಟು ಕಾಲ ನಡೆಸ್ಕೊಂಡು ಹೋಗಲಿ ಅಂದ್ಬಿಟ್ಟು ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಯಾಕಂದರೆ ಎಲ್ಲ ಸ್ನೇಹಿತರಿದ್ದಾರೆ, ಇವರ ಗೆಳೆತನದ ಗುಂಪು ಆ ಜೊತೆಯಲ್ಲಿನೇ ಆ ಪತ್ರಿಕೆಗೆ ಜೀವ ಕೊಡೋದಕ್ಕೆ, ಶಕ್ತಿ ಕೊಡೋದಕ್ಕೆ ಪ್ರಯತ್ನ ಪಡಲಿ ಅಂದ್ಬಿಟ್ಟು. ಮತ್ತು ನಾನಾ ರೀತಿಯ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗೆ ಈ ಪತ್ರಿಕೆ ಒಂದು ದಾರಿದೀಪವಾಗಲಿ, ಬೆಳಕಾಗಲಿ ಅಂದ್ಬಿಟ್ಟು ನಾನು ಆಶಿಸ್ತೇನೆ. ಯಾಕಂದರೆ ಆಮೇಲೆ ಇಷ್ಟು ನಾನು ಒಂದು ಅವರಲ್ಲಿ ವಿನಂತಿಸ್ಕೊಳ್ಳೋದು, ಇಷ್ಟೊಂದು ಒಳ್ಳೆಯ ಕಾಗದವನ್ನು ಹಾಕಿ ಮುದ್ರಿಸೋದು ಬೇಡ, ನ್ಯೂಸ್ ಪ್ರಿಂಟ್ನಲ್ಲೇ ಇನ್ನೂ ಒಂದು ಎರಡು ಪುಟ ಜಾಸ್ತಿ ಆಗೋದು ಇದು ಮಾಡಲಿ. ಸೊ ಆ ಕಡೆಯಿಂದ ಮತ್ತು ಇದ್ರ ಮೂಲಕ ಬೇರೆ ಬೇರೆ ಹೊಸ ಲೇಖಕರು, ಅವರ ಗುಂಪಿನ ಗೆಳೆಯರೇ ಅವರೂ ಕೂಡ ಬರವಣಿಗೆಯಲ್ಲಿ ತೊಡಗಲಿ, ಸಂಪಾದಕರು ಮತ್ತು ಉಪಸಂಪಾದಕರು ಅವರೆಲ್ಲ ಜೊತೆಗೆ ಬೇರೆಯವರು ತಯಾರಾಗಲಿ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು. Thank you very much.
Thank you sir, thank you very much. Thank you sir.
Thank you so much. ಕಾರ್ಯಕ್ರಮಕ್ಕೆ ನೀವು ಬಂದು ಕಾರ್ಯಕ್ರಮನ ಒಂದು ಆ, ಒಂದು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಒಂದು ರಿಕ್ವೆಸ್ಟ್.
ಹಾಂ.